ಪ್ರಭು ಯೇಸು ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ ಹಾಗೂ ಮುದ್ದಾದ ಮಕ್ಕಳೇ, ಇಂದು ಮೇ ಏಳು ಬುಧವಾರ. ಇಂದಿನ ಮೊದಲನೆಯ ವಾಚನ ಪ್ರೇಷಿತರ ಕಾರ್ಯಕಲಾಪಗಳು ಎಂಟನೇ ಅಧ್ಯಾಯ ಒಂದರಿಂದ ಎಂಟರವರೆಗೆ ನಾವು ನೋಡುತ್ತೇವೆ. ಭಕ್ತಾದಿಗಳು ಎಲ್ಲೆಲ್ಲೂ ಹೋಗಿ ಶುಭ ಸಂದೇಶವನ್ನು ಸಾರುತ್ತಿದ್ದರು. ಇದರ ಹಿನ್ನೆಲೆ ಜೆರುಸಲೇಂ ಧರ್ಮಸಭೆಯ ವಿರುದ್ಧ ಕ್ರೂರ ಹಿಂಸೆ ಪ್ರಾರಂಭವಾಗುತ್ತದೆ. ಪ್ರಭು ಯೇಸು ಕ್ರಿಸ್ತರ ಯಾತನೆ, ಮರಣ, ಪುನರುತ್ಥಾನದ ನಂತರ ಪ್ರೇಷಿತರು ಎಲ್ಲೆಲ್ಲೂ ಹೋಗಿ ಶುಭ ಸಂದೇಶವನ್ನು ಸಾರುತ್ತಾರೆ. ಇದರ ಪರಿಣಾಮವಾಗಿ ಎಲ್ಲೆಲ್ಲೂ ಪ್ರಭು ಯೇಸು ಕ್ರಿಸ್ತರನ್ನು ಜನರು ವಿಶ್ವಾಸಿಸುತ್ತಿದ್ದಂತಹ ಸಂದರ್ಭದಲ್ಲಿ ಯಹೂದ್ಯರ ಮುಖಂಡರು ಈ ಭಕ್ತಾದಿಗಳಿಗೆ ಕ್ರೂರ ಹಿಂಸೆಯನ್ನು ನೀಡಲು ಪ್ರಾರಂಭಿಸುತ್ತಾರೆ. ಅಂತಹ ಸಮಯದಲ್ಲಿ ಅಲ್ಲಿನ ಆ ಭಕ್ತಾದಿಗಳು ಎಲ್ಲೆಲ್ಲೂ ಚದುರಿ ಹೋಗುತ್ತಾರೆ. ಚದುರಿ ಹೋದಂತಹ ಈ ಒಂದು ಸಂದರ್ಭದಲ್ಲಿ ಆ ಭಕ್ತಾದಿಗಳು ಹೆದರಿ ಮನೆಯೊಳಗೆ ಕುಳಿತುಕೊಳ್ಳಲಿಲ್ಲ. ಬದಲಾಗಿ ಎಲ್ಲೆಲ್ಲಿ ಅವರು ಚದುರಿ ಹೋದರೋ ಅಲ್ಲಿದ್ದಂತಹ ವ್ಯಕ್ತಿಗಳಿಗೆ, ಭೇಟಿಯಾದಂತಹ ವ್ಯಕ್ತಿಗಳಿಗೆ ಶುಭ ಸಂದೇಶವನ್ನು ಸಾರುತ್ತಾರೆ. ಕಷ್ಟಗಳು ಬಂತು ಎಂದು ಅವರು ಕದಗಳನ್ನು ಮುಚ್ಚಿ ಒಳಗೆ ಕುಳಿತುಕೊಳ್ಳಲಿಲ್ಲ. ಬದಲಾಗಿ ಧೈರ್ಯದಿಂದ ಪ್ರಭು ಯೇಸು ಕ್ರಿಸ್ತರನ್ನು ಅವರು ಪ್ರಚಾರ ಮಾಡುತ್ತಾರೆ, ಶುಭ ಸಂದೇಶವನ್ನು ಸಾರುತ್ತಾರೆ. ಪ್ರಿಯರೇ, ಹಲವಾರು ಬಾರಿ ಸಣ್ಣ ಪುಟ್ಟ ಕಷ್ಟಗಳು ಬಂದಾಗ ನಾವು ದೇವರ ವಿರುದ್ಧವಾಗಿ ಮಾತನಾಡುತ್ತೇವೆ. ದೇವರಿದ್ದಾನೆ ಎಂದು ಪ್ರಶ್ನಿಸುತ್ತೇವೆ. ನಾನು ಏಕೆ ದೇವರ ಮೇಲೆ ವಿಶ್ವಾಸವಿಡಬೇಕು? ಏಕೆ ನಾನು ಪ್ರಾರ್ಥನೆ ಮಾಡಬೇಕು? ಏಕೆ ನಾನು ಆತನನ್ನು ಸಾರಬೇಕು ಎಂದು ನಾವು ಪ್ರಶ್ನಿಸುತ್ತೇವೆ. ಇಂತಹ ಪ್ರಶ್ನೆಗಳು ನಮ್ಮಲ್ಲಿ ಬಂದಾಗ ಆ ಜೆರುಸಲೇಮಿನ ಧರ್ಮಸಭೆಯ ಭಕ್ತಾದಿಗಳು ಹೇಗೆ ಕಷ್ಟದಲ್ಲೂ ನೋವಲ್ಲೂ ಕ್ರೂರ ಹಿಂಸೆಯನ್ನು ಅನುಭವಿಸಬೇಕಾದಂತಹ ಸಂದರ್ಭದಲ್ಲೂ ಅವರು ಹೇಗೆ ಶುಭ ಸಂದೇಶವನ್ನು ಸಾರಿದರು, ಹೇಗೆ ಪ್ರಭು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವನ್ನು ಇಟ್ಟುಕೊಂಡರು, ಅದು ನಮ್ಮೆಲ್ಲರಿಗೂ ಪ್ರೇರಣೆಯಾಗಬೇಕು. ಎಷ್ಟೇ ಕಷ್ಟಗಳು ಬಂದರೂ ನಾವು ನಮ್ಮ ದೇವರನ್ನು ಪ್ರೀತಿಸುತ್ತೇವೆ. ನಮ್ಮ ದೇವರ ಮೇಲೆ ಯಾವುದೇ ರೀತಿಯಾದಂತಹ ಅಪವಾದಗಳನ್ನು ಹೊರಿಸುವುದಿಲ್ಲ ಹಾಗೂ ನಮ್ಮ ದೇವರಲ್ಲಿ ನಾವು ವಿಶ್ವಾಸವನ್ನು ಕಳೆದುಕೊಳ್ಳುವುದಿಲ್ಲ ಎಂದು ಎಂದು ಆ ಜೆರುಸಲೇಮಿನ ಧರ್ಮಸಭೆಯ ಭಕ್ತಾದಿಗಳಂತೆ ನಾವು ಸಹ ಪ್ರಭು ಯೇಸು ಕ್ರಿಸ್ತರನ್ನು ಧೈರ್ಯದಿಂದ ಸಾರುವ ವ್ಯಕ್ತಿಗಳಾಗಬೇಕು. ದೇವರು ನಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್. ಅಲ್ಲೆಲೂಯ್ಯ.